ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಸಂಬಂಧಿಕರ ಕುರಿತಾದಂತಹ ಸುಭಾಷಿತಗಳು ಈ ವಿಡಿಯೋದಲ್ಲಿ. ಬದುಕಿಗೆ ಬಣ್ಣ ತುಂಬುವ ಸಂಬಂಧಿಗಳ ಪ್ರೀತಿ ನಮ್ಮ ಜೀವನದ ಅಡಿಗಲ್ಲು. ಆದರೆ ಇದ್ದಾಗ ಜೊತೆಗಿದ್ದು ಇಲ್ಲದಾಗ ದೂರ ಸರಿಯುವ ಸಂಬಂಧಿಕರು ಮಗ್ಗುಲ ಮುಳ್ಳು. ಸಂಬಂಧಿಗಳು ದೂರದಲ್ಲಿದ್ದರೂ ಅವರ ನೆನಪು ಹೃದಯಕ್ಕೆ ಹತ್ತಿರವಾಗಿರುತ್ತದೆ. ಸದಾಕಾಲ ಜೊತೆಗಿರುವ ಸಂಬಂಧಿಗಳು ಬೇಕಷ್ಟೇ. ಸಂತೋಷದ ಸಮಯದಲ್ಲಿ ಹಂಚಿಕೊಳ್ಳುವ ನಗು ಸಂಬಂಧಗಳನ್ನು ಇನ್ನಷ್ಟು ಗಾಢಗೊಳಿಸುತ್ತದೆ, ಗಟ್ಟಿಗೊಳಿಸುತ್ತದೆ. ಸಂಬಂಧಿಗಳ ಜೊತೆಗಿನ ಒಗ್ಗಟ್ಟು ಜೀವನದ ಕಠಿಣ ಸಮಯಗಳನ್ನು ಸುಲಭಗೊಳಿಸುತ್ತದೆ. ಉತ್ತಮ ಸಂಬಂಧಿಗಳು ಸಭೆ ಸಮಾರಂಭಗಳಲ್ಲಿ ಕಳೆಯನ್ನು ತುಂಬುತ್ತಾರೆ. ಹತ್ತಿರವಿದ್ದು ಮನೆ ಮಾತ್ರವಲ್ಲ, ಹೃದಯವನ್ನು ತುಂಬುತ್ತಾರೆ. ಬಾಂಧವ್ಯದ ನೆಲೆ ಇರುವುದು ನಂಬಿಕೆಯಲ್ಲಿ. ಆ ನಂಬಿಕೆಯು ಸಂಬಂಧಿಗಳಲ್ಲಿ ಇದ್ದರೆ ಸಂಬಂಧಗಳು ದೀರ್ಘಕಾಲ ಉಳಿಯುತ್ತವೆ. ಒಳ್ಳೆಯ ನಿಷ್ಕಲ್ಮಶ ಮನಸ್ಸಿನ ಸಂಬಂಧಿಗಳು ನಮ್ಮ ತಪ್ಪುಗಳನ್ನು ಕ್ಷಮಿಸಿ ನಮ್ಮನ್ನು ಬೆಳವಣಿಗೆಯ ದಾರಿಗೆ ಒಯ್ಯುತ್ತಾರೆ. ಒಳ್ಳೆಯ ಮನಸ್ಸಿರುವ ಸಂಬಂಧಿಗಳೊಂದಿಗೆ ಹಂಚಿದ ಸಣ್ಣ ಸಣ್ಣ ಕ್ಷಣಗಳೇ ಜೀವನದ ದೊಡ್ಡ ಹಾಗೂ ಉತ್ತಮ ನೆನಪುಗಳಾಗುತ್ತವೆ. ಒಳ್ಳೆಯ ಮಾತು ಸಂಬಂಧಗಳನ್ನು ಹತ್ತಿರ ಮಾಡುತ್ತದೆ. ಕೆಟ್ಟ ಮಾತು ಸಂಬಂಧಗಳನ್ನು ದೂರ ಮಾಡುತ್ತದೆ. ಜೀವನದ ಯಾವುದೇ ಸವಾಲುಗಳನ್ನು ಸಂಬಂಧಿಗಳ ಬೆಂಬಲದಿಂದ ಎದುರಿಸಬಹುದು. ಬೆಂಬಲ ನೀಡುವ ಮನಸ್ಥಿತಿ ಬಹಳ ಮುಖ್ಯ. ಕಷ್ಟದಲ್ಲಿ ಹತ್ತಿರ ಬರುವ ಸಂಬಂಧಿಯೇ ನಿಜವಾದ ಸಂಬಂಧಿ. ಕಷ್ಟದಲ್ಲಿ ಕೈಬಿಡುವ ಸಂಬಂಧ ಇದ್ದೂ ಇಲ್ಲದಂತೆ. ಒಳ್ಳೆಯ ಸಂಬಂಧಿಕರ ಪ್ರೋತ್ಸಾಹ ಹಲವು ಬಾರಿ ನಮ್ಮ ಕನಸುಗಳಿಗೆ ಚೈತನ್ಯ ನೀಡುತ್ತದೆ, ಪ್ರೋತ್ಸಾಹ ನೀಡುತ್ತದೆ.
ಸಂಬಂಧಿಗಳೊಂದಿಗೆ ಬೆಳೆಸಿದ ಬಾಂಧವ್ಯವೇ ಜೀವನದ ಅಮೂಲ್ಯ ಸಂಪತ್ತು. ಅದು ಎಂದಿಗೂ ಕುಗ್ಗದು. ನಿಜವಾದ ಸಂತೋಷವನ್ನು ಮೊದಲು ಹಂಚಿಕೊಳ್ಳುವುದು ಸಂಬಂಧಿಗಳ ಜೊತೆಯಲ್ಲಿಯೇ. ಪ್ರೀತಿಯಿಂದ ಬೆಸೆದ ಸಂಬಂಧಗಳು ಮರೆಯಲಾಗದ ಆತ್ಮೀಯತೆಯನ್ನು ಉಂಟುಮಾಡುತ್ತವೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.